ಇದ್ದಾರೆ ಅಂತ ಹೇಳಿ ಅನೇಕ ವರ್ಷ ಶುರು ಮಾಡ್ಲಾ ಶಿವಮೊಗ್ಗದಲ್ಲಿ ದೇಶದ್ರೋಹಿಗಳು ಅಂತ ಹೇಳಿ ಬಹಳಷ್ಟು ವರ್ಷಗಳಿಂದ ನಾವು ಹೇಳ್ತಾನೆ ಬಂದಿದ್ವಿ ಈಗಲೂ ಹೇಳ್ತಾನೆ ಇದೀವಿ ಅದಕ್ಕೆ ಪೂರಕವಾಗಿ ತುಂಗಾನಗರದಲ್ಲಿ ಒಂದು ಎಫ್ಐಆರ್ ಆಗಿದೆ ಕೋಟೆನಲ್ಲಿ ಒಂದು ಎಫ್ಐಆರ್ ಆಗಿದೆ ಎಫ್ಐಆರ್ ಆಗಿರೋದಕ್ಕೆ ಪೂರ್ಣ ಪ್ರಮಾಣದೊಳಗಡೆ ತನಿಖೆ ಮುಗಿಸಿ ಅವ್ರ ಬಗ್ಗೆ ಕ್ರಮ ಆಗದೆ ಹೋದ್ರೆ ಇದು ಸರಿ ಇರಲ್ಲ ಅನ್ನೋಂತ ಎಚ್ಚರಿಕೆಯನ್ನ ಇವತ್ತು ರಕ್ಷಣಾ ಇಲಾಖೆಗೆ ನಾವು ಕೊಟ್ಟಿದ್ದೇವೆ ಎಂಥದ್ದೇ ಪ್ರಜಾ ಬಂದ್ರು ದೇಶದ್ರೋಹಿಗಳ ನಡವಳಿಕೆ ಏನಿದೆ ಇಲ್ಲಿ ಪಾಕಿಸ್ತಾನದ ಪರವಾಗಿ ಮಾತುಗಳು ಆಡುವಂತ ಮನಸ್ಸುಗಳು ಏನಿದೆ ಸ್ಟೇಟಸ್ ಎಲ್ಲ ಹಾಕ್ತಾರೆ ವಾಟ್ಸಪ್ ಅಲ್ಲಿ ಹಾಕ್ತಾರೆ ಮೋಟಿವೇಟ್ ಮಾಡ್ತಾರೆ ದೇವರಲ್ಲಿ ಬೇಡ್ಕೊಂತಾರೆ ಅಲ್ಲ ಬಲ್ಲ ಬಂದ್ ಕಾಪಾಡು ಅಂತ ಕೇಳ್ಕೊಳ್ತಾರೆ ಕೇಳ್ಕೊಳ್ಳಿ ದೇವರತ್ರ ಎಲ್ಲ ಕೇಳ್ಕೋಬೇಕು ಆದ್ರೆ ದೇಶದ್ರೋಹಿಗಳಿಗೆ ಯಾವ ದೇವರು ಕೂಡ ಸಹಕಾರ ಕೊಡಬಾರ್ದು ಅಲ್ಲನು ಸಹಕಾರ ಕೊಡಬಾರ್ದು ರಾಮನು ಸಹಕಾರ ಕೊಡಬಾರ್ದು ದೇಶದ್ರೋಹಿಗಳಿಗೆ ಅಂತ ಹೇಳಿ ನಾವು ಬೇಡ್ಕೊಳ್ಳೋರಿದ್ದೇವೆ ಅವರು ಯಾರಿದ್ದಾರೆ ಅವ್ರ ಕುಟುಂಬ ಯಾವುದು ಅವರೆಲ್ಲದನ್ನು ಶೋಧಿಸಿ ಅವರಿಗೆ ಸರಿಯಾದಂಥ ತಕ್ಕ ಶಾಸ್ತಿಯನ್ನು ಮಾಡದೆ ಹೋದರೆ ನಾಳೆ ಬೆಳಗ್ಗೆಯಿಂದ ಯಾವ ರೀತಿ ಶಿವಮೊಗ್ಗ ನಗರವನ್ನು ತಾವು ಫೇಸ್ ಮಾಡ್ತೀರೋದನ್ನು ಗಮನಿಸಿ ಅಂಥೇಳಿ ಅವ್ರಿಗೆ ಹೇಳಿ ಬಂದಿದ್ದಾರೆ ತನಿಖೆ ಗಟ್ಟ ಬರೋದಿಲ್ಲ ನಾವು ಆದರೆ ತನಿಖೆ ಕಾರಣಕ್ಕೆ ತಡ ಆಗುವಂಥದ್ದನ್ನು ಕ್ಷಮಿಸೋದಿಲ್ಲ ನಾವು ಒಳ್ಳೊಳ್ಳೆ ಅಧಿಕಾರಿಗಳಿದ್ದೀರಾ ನಿಮ್ಮ ಬಗ್ಗೆ ಗೌರವನೂ ಇದೆ ನಮಗೆ ಆದರೆ ತನಿಖೆಯಲ್ಲಿ ಹಿಂದೇಟು ಹಾಕಿದ್ರೆ ಪ್ರಜರಿಗೆ ಇಲ್ಡಾದ್ರೆ ಪ್ರತಿಯೊಬ್ಬ ಶಿವಮೊಗ್ಗದಲ್ಲಿರುವಂಥ ವ್ಯಕ್ತಿ ಸೈನಿಕನಾಗಿ ಕೆಲಸವನ್ನು ಮಾಡಬೇಕಾಗತ್ತೆ ಆ ರೀತಿಯ ಕಾರ್ಯ ಅನೇಕ ವರ್ಷಗಳಲ್ಲಿ ನಾವು ಮಾಡಿದ್ದೇವೆ ಈಗಲೂ ಕೂಡ ಮಾಡ್ತೇವೆ ದೇಶದ್ರೋಹಿಗಳ ಟ್ಯಾಂಕ್ ಮೊಹಲಾದಲ್ಲಿರುವಂಥ ದೇಶದ್ರೋಹಿ ಮನೆ ಹುಡ್ಕೋದ್ ನಮಗೇನೂ ಕಷ್ಟ ಇಲ್ಲ ಯಾರ್ಯಾರು ದೇಶದ್ರೋಹಿಗಳಿದ್ದಾರೆ ಶಿವಮೊಗ್ಗದಲ್ಲಿ ಅಂತ ನಮಗೆ ಗೊತ್ತಿರುವಂತದ್ದೇ ಪಿ ಎಫ್ ಐ ಹೆಸರಿನಲ್ಲಿ ಕೆಲಸ ಮಾಡ್ತಾ ಇದ್ರು ದೇಶದ್ರೋಹಿಗಳು ಪಿ ಎಫ್ ಐ ಬ್ಯಾನ್ ಮಾಡಿದ ತಕ್ಷಣ ಬೇರೆ ಹೆಸರುಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಹಾಗಾಗಿ ಇವತ್ತು ಇಡೀ ಸೈನ್ಯ ದೇಶದ್ರೋಹಿಗಳನ್ನ ಮುಸಲ್ಮಾನ್ ಭಯೋತ್ಪಾದಕರ ಹುಟ್ಟನ್ನು ಅಡಗಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಸೈನಿಕರು ಅದೇ ರೀತಿ ಅವರಿಗೆ ಶಕ್ತಿ ಕೊಡುವಂಥ ಕೆಲಸ ದೇಶ ಮಾಡ್ತಾ ಇದೆ ಅವ್ರ ಜೊತೆಗೆ ನಾವು ನಿಂತ್ಕೊಂಡಿದ್ದೇವೆ ಸೈನಿಕರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ನರೇಂದ್ರ ಮೋದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಹಾಗಾಗಿ ಇವತ್ತು ಶಿವಮೊಗ್ಗದಲ್ಲಿ ಆಡ್ತಾ ಇರುವಂಥ ದೇಶದ್ರೋಗಳನ್ನು ಮಟ್ಟ ಹಾಕುವಂಥ ಕೆಲಸವನ್ನು ರಕ್ಷಣಾಧಿಕಾರಿಗಳು ರಕ್ಷಣಾ ವ್ಯವಸ್ಥೆ ಮಾಡಿದೆ ಹೋದರೆ ಸೈನಿಕರಾಗಿರುವಂಥ ಶಿವಮೊಗ್ಗ ನಗರದ ನಾಗರಿಕರೇ ಅಕ್ರಮವನ್ನು ಮಾಡ್ತಾರೆ ಅನ್ನೋಂಥದ್ದನ್ನು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೇವೆ